ಹೇಳಿಬಿಡು. ನನ್ನನ್ನು ನೀನು ಪ್ರೀತಿಸುವೆ, ನನ್ನ ನಿಜವನ್ನು ಹೇಳಿಬಿಡು. ನಾಳೆ ನಾಳೆ ನೀನು, ನಾಳೆ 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 ನೀನು, ನಾಳೆ ನಾಳೆ. ಮಾತು ಹೇಳುನೇ. ಅಲ್ರಿ, ನಮ್ಮ ಅಪ್ಪಂತೂ ನನಗ ದೊಡ್ಡ ಸಾಹೇಬ ಕೊಟ್ಟು ಮದ್ವಿ ಮಾಡ್ಬೇಕಂತ ಮಾಡ್ಯಾನ. ಏನ ಆ ಮಂಗೇನ್ ಮುಸಡಿ ನಮ್ಮ ಅಪ್ಪಗ ಏನ್ ಗೊತ್ತ್ರಿ ದೊಡ್ಡ ಸಾಹೇಬ್ಗಳ ಕತಿ. ಮೈ ಮ್ಯಾಗ ಚಂದ ಚಂದನ್ ಡ್ರೆಸ್ ಹಾಕೊಂಡು, ಕೈಯಾಗ ಒಂದ್ ಸಿಗರೇಟ್ ಹಿಡ್ಕೊಂಡು, ಸಂಧಿ ಸಂಧಿ ತಿರ್ಕೊಂತ, ಸಿಕ್ ಸಿಕ್ಕ ಹೆಂಗಸ್ರಿ ಕಣ್ಣು ಹೊಡ್ಕೊಂತ, ಕಂಟ ಮಠ ಸಿಂಧಿ ಸರಾಯಿ ಕುಡ್ದು ಗಟರ್ ರಸ್ತಾದಾಗ ಬಿದ್ದು ಸಟ್ಟ ಸರ್ವತ್ನ್ಯಾಗ ರಾತ್ರಿ 12ಕ್ಕ ಇಲ್ಲ 3ಕ್ಕ ಮನಿಗ್ ಬರ್ತಾವ. ಅಂತವ್ನಿಗೆ ತಗೊಂಡ್ ನಾ ಏನ್ ಮಾಡ್ಲಿ, ಏನ್ ಹೆಂಗ್ ಬಾಳ್ವೆ ಮಾಡ್ಲಿ ನೀವ ಹೇಳ್ರಿ. ಬೇಡಲ್ಲ ಬೇಡ. ಹಾ, ಅದಕ್ಕ ಮತ್ತ ಆ ಫಕೀರ್ ಅದಾನಲ್ಲ, ಎಂದ ಅವನಿಗೆ ನೋಡೀನಿ ನೋಡೀನಿ ನೋಡೀನಿ, ನನಗಂತೂ ನಮ್ ಸ್ವಾದರ ಮಾವನ್ ನೆನಪ ಬಾಳ್ ಅಂದ್ರ ಬಾಳ್ ಬರಾಕತ್ತೈತಿ. ಆ ಫಕೀರ್ನು ಏನ್ ಸುಮಾರಿಲ್ಲ, ಗುಣ ಬಂಗಾರ ಅದಾವು. ಆದ್ರ ಅವನ್ ಮನಸ್ನ್ಯಾಗ ಏನೈತೆ ಏನೋ ಯಾರಿಗ್ ಗೊತ್ತು. ನೋಡ, ನೆನ್ಸದ್ರೊಳಗ ನನ್ ಕನ್ಸಿನ ರಾಜ ಇತ್ಲಾಗೆ ಬರಾಕತ್ತಾನ. ಬರ್ಲಿ ಬರ್ಲಿ, ಅವನ ಹಕೀಕತ್ ಏನಂತ ತಿಳ್ಕೊಂಡ್ರೆ.
ಬಾಳ ಬೆರ್ಕೈತಿ ನಮ್ಮೂರ ಲಡಕಿ, ಬಾಳ ಬೆರ್ಕೈತಿ ನಮ್ಮೂರ ಲಡಕಿ, ಕುಂತಾಳ ಹುಡುಗಿ ಹೂವಿನ ಕೊಡಕಿ, ಬಾಯಾಗ ಹಾಕೊಂಡು ಬಾಜರ್ಕ ಬರ್ತಾಳ ಬನರ ಕೊಯಲಿ ಅಡಕಿ, ಲಡಕಿ ಬನರ ಕೊಯಲಿ ಅಡಕಿ, ನನ್ನ ನೋಡ್ತಾಳ ಹಂಡಕ್ಯಾಕಿ, ಹಲ್ಲ ತಿಂತಾಳ ಹುಡುಬೆರಕಿ, ನನ್ನ ನೋಡ್ತಾಳ ಹಂಡಕ್ಯಾಕಿ, ಹಲ್ಲ ತಿಂತಾಳ ಹುಡುಬೆರಕಿ.
ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ಹಸಿವು ಮೇಲನಿಗೆಲ್ಲ ನೀ ಬರ್ತೀಯ ಹೊರಗ, ನಿನ್ನ ನೆನಪು ನನ್ನೊಳಗ.
ಎಷ್ಟರ ಎಳೆಯೈತಿ ನಿನ್ನ ಸೊಂಟ, ಶಿಲ್ಪ ಶೆಟ್ಟಿದ ನೋಡಿದಂಗ ತೇಟ, ಹುಚ್ಚಿಡ್ಸಿ ಬಿಟ್ಟೈತಿ ನಿನ್ನ ಮೈ ಮಾಟ, ಹುಚ್ಚಿಡ್ಸಿ ಬಿಟ್ಟೈತಿ ನಿನ್ನ ಮೈ ಮಾಟ, ಹೋಗಿ ತಲಿ ಕೆಟ್ಟ ಹುಡುಗಿ, ಹೋಗಿ ತಲಿ ಕೆಟ್ಟ, ಮೈ ಮರ್ಸಂಗ ಮೈ ಕಟ್ಟ, ಹುಡುಗಿ ಹೊಡ್ಸಿದ್ದಿ ಹುಪ್ಪಿ ಕಟ್ಟ, ಮೈ ಮರ್ಸಂಗ ಮೈ ಕಟ್ಟ, ಹುಡುಗಿ ಹೊಡ್ಸಿದ್ದಿ ಹುಪ್ಪಿ ಕಟ್ಟ.
ಮಾತಾಡ ಏ ಹುಚ್ಚ, ನನ್ನ ಬಿಟ್ಟ ನೀನಿಲ್ಲ ಬಾಳಿಗೆ, ಏನೈತಿ ನಾಳೆಗೆ ಗೊತ್ತಿಲ್ಲ. ಬಾರಾತ ಕಣ್ಣಿಗೆ ನನ್ನ ಕಣ್ಣಿಗೆ ಆತಾಳ ಏ ಹುಂಜ ಹೆಂಗಿರಲಿ ನನ್ನ ಬಿಟ್ಟ.
ಅಲ್ರಿ ಬಾಯಾರ, ಈಗ ಎಲ್ಲಿಂದ ಬಂದ್ರಿ ಮತ್ತೆ ಯಾವ ಕಡೆ ಹೊಂಟ್ರಿ?
ಅಯ್ಯೋ ಐತಲ್ಲ ನಮ್ಮ ಉದ್ಯೋಗ, 2 ಬೇಕು 3 ಸಾಕು.
ಅಲ್ರಿ, ಎರಡು ಬೇಕು ಮೂರ್ ಸಾಕಲ್ಲಕ್ಕೆ ನೀವ್ಯಾರಿ? ಡಬ್ಬಿ ಗಡ್ಲೆ ಎಣ್ಣೆ ಖರ್ಚು ಮಾಡಿ ದುಡಿಯೋರು ನಾವು, ಕೊಡವ ಭಗವಂತ.
ಹೌದು. ಹಾ,
ಇದ್ರ ನಿಮ್ದೇ ಅಲ್ರಿ ಕಿರ್ಕಿರಿ.
ಅಯ್ಯೋ ನಾವ್ ಕಿರಿಕಿರಿ ಮಾಡ್ದಿದ್ರ ಮತ್ತ ನಾವ್ ಕಿರಿಕಿರಿ ಮಾಡಿ ನಿಮ್ ನರ ಕಟ್ ಮಾಡ್ದಿದ್ರ ನೀವು ಸುಮ್ನೆ ಕುಂದಿರ್ತೀರಾ? ಆಯುಷ್ಯಕ್ಕ 60 ಮಕ್ಕಳನ್ನ ಹೊಡೆದು ಕುಂದಿರ್ತೀರಿ. ಆಮೇಲ ಇತ್ ಮಂದಿನ ಸಾಕಾಕ ಒಪ್ಪತ್ತಿನ ಊಟ ಸಾಕಾಗೋದಿಲ್ಲ ಸರ್ಕಾರಕ್ಕ.
ಏನ್ ಭಾರಿ ದೊಡ್ಡ ಸರ್ಕಾರ ನಿಮ್ಮದು. ಒಂದ್ ಅರ್ಧವ್ರಿಗೆ ಏನ್ ಮಾಡೈತ್ರಿ ನಿಮ್ಮ ಸರ್ಕಾರ?
ಒಮ್ಮೆ ನಮ್ ದವಾಖಾನಿಗ್ ಬಂದು ನೋಡು, ಒಂದ್ ಹಡ್ದವ್ರಿಗೆ ಹಾಂಡೆ ಭಾಂಡೆ ಕೊಟ್ಟು ಔಷಧ, ಗುಳಿಗಿ, ಇಂಜೆಕ್ಷನ್, ಸಿರಿಂಜ ಇವೆಲ್ಲ ಪುಕ್ಷಟೆ ಕೊಡೋ ವ್ಯವಸ್ಥೆ ಮಾಡ್ಯಾರ.
ಎಲ್ಲಿ ಸುಡ್ಗಾಡ್ದನ ಗುಳಿಗೆ ಔಷಧ ಕೊಡ್ತಾರಿ? ಅದೇ ಮಲಗಾಕಂತ ಒಂದು ಮುದುಕ ಕಾಟ ಕೊಡ್ತಾರ. ಅದ್ರಾಗ ಅವನು ಕಂಡಾಪಟ್ಟಿ ತಗಣಿ ತುಂಬಿರ್ತಾವ. 4 ದಿನ ಬದುಕೋ ಮನುಷ್ಯಾಗ ಮಲಗಿದ ತಾಸ್ನಾಗ ತಗಣಿ ರಕ್ತ ಕುಡ್ದು ಕೊಲ್ಲಿ ತೆಗಿತಾವ. ಒಂದು ಗುಳಿಗೆ ಅಂತೀರ, ಒಂದ್ ಔಷಧ ಅಂತೀರ. ಸರ್ಕಾರ ಕಳಿಸಿದೆಲ್ಲ ಗುಳಿಗೆ ಔಷಧ ಮಾಡ್ಕೊಂಡ್ ತಿಂದು ಪೇಷಂಟ್ ಕೈಯಾಗ ಒಂದಿಷ್ಟು ಉದ್ದ ಲಿಸ್ಟ್ ಮಾಡಿ ಕೊಡ್ತೀರಿ ನೋಡು, ಗುಳಿಗೆ ಔಷಧ ತಗೊಂಬ ಅಂತ ಹೇಳಿ. ಗುಳಿಗೆ ಔಷಧ ತಂದ ಮ್ಯಾಲ ಅದೇ ಬಿಸಿನೀರಿನ ಇಂಜೆಕ್ಷನ್ ಚುಚ್ಚಿ ಬಾಯಿ ಬಿಚ್ಚ ರೊಕ್ಕ ಕೇಳ್ತೀರಿ. ನಿಮ್ದು ಎಲ್ಲಾ ನೋಡಿ ವಾಕಕ್ ಬಂದು ವಾಂತಿ ಆಗೋ ತನಕ ಸಣ್ಣ ಬಿಡಂಗಿಲ್ರಿ. ಹಡಿಯೋದೊಂದೇ ನಮ್ಮ ಕೆಲಸ.
ಅಲ್ಲ ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ?
ಅದ್ರಾಗ ಏನಾಯ್ತ್ರಿ, ಕೈಯಾಗ ಕೋಲು ಬಂದು ಕಾಲು ನಡುಗೋ ತನಕ ಸಣ್ಣ ಬಿಡಂಗಿಲ್ರಿ. ಆ ಮ್ಯಾಲಿನ ಬ್ರಹ್ಮ ಬಂದು ಹೇಳಿದ್ರು ಸಣ್ಣ ಬಿಡಬೇಕಿ ಮನುಷ್ಯ ಅಲ್ಲಿ ನೋಡ್ರಿ. ನಾ
ನೋಡ್ರಿ, ಬಾಳ ಹೊಡಿಬ್ಯಾಡ್ರಿ ಅಂತ ಹೇಳಿ ತಿಳಿಸಿ ಹೇಳೋದು ನಮ್ ಕೆಲ್ಸ. ಇನ್ನ ನಿಮ್ ತಿಂಡಿದ್ರ ನಾರ್ ಏನ್ ಮಾಡ್ಲಿ, ಮುಂದಿಂದು ನಿಮಗ್ ಬಿಟ್ಟಿದ್ದು. ನಿಮ್ ಮನ್ಸಿಗೆ ಹೆಂಗ್ ಬರುತ್ತ ಹಂಗ ಹೊಡೀರಿ, ಹಂಗ ಜಡೀರಿ, ನಾವ್ ಅದಿರ್ಲಿ. ನಿಮ್ಗ ಈಗ ಮಕ್ಳೆಷ್ಟು?
ಇನ್ನೂ ಹುಟ್ಟಿಲ್ಲ, ಸತ್ತಿಲ್ಲ, ಸುಡುಗಾಡ ಕಂಡಿಲ್ಲ, ನಾನು ಮದುವೆನೇ ಆಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾವ್ರಿ ಆ ಮಂಗ್ಯಾನ ಮಕ್ಕಳು?
ಅಲ್ಲ, ಇನ್ನು ಮದ್ವಿನೂ ಇಲ್ಲ ಅಂತಿ, ಇತ್ಲಾಗ ಮನ್ಸಿಗೆ ಬಂದಂಗ ಹೊಡಿತೀನಿ ಅಂತಿ, ಏನು ನಿನ್ನ ಹಕೀಕತ್ತ? ನನಗಂತೂ ಒಂದೂ ತಿಳಿವಲ್ದು.
ನಿಮ್ಮ ದೇವರಾಣಿಗೆ ಬಾಯಾಗ ನನ್ನ ಮದುವೆನೇ ಆಗಿಲ್ಲ.
ಹಂಗಾದ್ರ ಒಂದು ಹುಡುಗಿನ ನೋಡಿ ಮದ್ವಿ ಮಾಡ್ಕೊಂಡ್ ಬಿಡು.
ಮೊದಲ ಮದುವೆನೇ ಬ್ಯಾಡ ಅಂತ ಅನ್ಸೈತ್ರಿ.
ಹಾ
ನಿಮ್ಮ ಸಾಮಾನ್ ಎಂದ ನೋಡ್ದೋಡ್ರಿ, ಅಂದಿಗೆ ಮದ್ವಿ ದೇವ್ ಬಡ್ಕೊಂಡೈತ್ರಿ.
ಹಾ, ಚಲೋ ಆತ್. ಅಲ್ಲ, ಅಂತೂ ನನ್ ಸಾಮಾನ್ ನೋಡಿದ ಮ್ಯಾಲ ನಿನಗ್ ಮದ್ವಿ ಆಗ್ಬೇಕು ಅಂತ ಅನ್ಸೈತಲ್ಲ, ಅಷ್ಟೇ ಸಾಕು. ಅದಿರ್ಲಿ, ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡಿ ಸೊರಗ್ತಿ ಅಂತೀನಿ. ಒಂದ್ ಚಲೋ ಕನ್ಯಾ ನೋಡಿ ಮದ್ವಿ ಮಾಡ್ಕೊಂಡ್ ಬಿಡ್ಬೇಕಪ್ಪ.
ಕನ್ಯಾದ ಕತಿ ಬಾ ದೊಡ್ಡದೈತ್ರಿ ಬಾಯರ. ಎಲೇ ಮಗನ ಕುಸ್ತಿ ಯಮನಿಯ, ನಮ್ಮ ಅವ್ಗ ಮಾತು ಕೊಟ್ಟು ನನ್ನ ಬಂಗಾರದಂತ ಕಲ್ಲಿಗೆ ನನ್ನಿಂದ ದೂರ ಮಾಡಿದಲ್ಲ ಮಗನ. ನೀ ಸಿಗೋರ ಸಿಗು ನೀ ಮಗನ, ನನ್ನ ಕೈಯಾಗ ನೀನು ಕೊಲ್ಲಿ ಕೋಲಾಟ ಆಡಿಲ್ಲ ಅಂದ್ರೆ ನೋಡ ಮಗನ ನಿನಗ.
ಇವ ನಮ್ಮ ಮಾವನ. ಏ ಮಾವ, ನಿನ್ ರೊಟ್ಟಿ ಜಾರಿ ತುಪ್ಪದಾಗ ಬಿತ್ತು ರೊಟ್ಟಿ.
ಮಾವ ಅನ್ಬೇಡ್ರಿ ನನಗ ಮಾವ ಅಂತ.
ಹಾ,
ಯಾಕಂದ್ರ ನಿಮ್ಮಂತ ಹಳೆಯ ಹುಡುಗಿಯಾರು ನನಗ್ ಕನಸಿನಾಗ ಸಹಿತ ಮಾವ ಅಂದಿಲ್ರಿ.
ಇನ್ ಮ್ಯಾಲ ನಾ ನಿನಗ್ ಕಾಯಮ್ಮ ಮಾವ ಅನ್ನಕಿ ನೋಡು.
ಅಲ್ರಿ, ನೀವು ನನಗ ಮಾವ ಅಲ್ಲಕ ನೀವು ಯಾರು ಅನ್ನೋದು ಖರೆ ಹೇಳ ನನಗ.
ಅಯ್ಯೋ, ನಿನಗಿನ್ನೂ ಗೊತ್ತಾಗಿಲ್ಲೇನು? ನಾನು ಮತ್ತ ಅದೇ ನಿಮ್ ಸೋದರ ಮಾವನ ಒಬ್ಳ ಒಬ್ಳ ಮಗಳು ಕಲ್ಲವ್ವ.
ನೀನು
ನೀ ಸಣ್ಣಕ್ಕಿದ್ದಾಗ ನನಗ್ ಕಲ್ಲಿ ಕಲ್ಲಿ ಅಂತ ಕರಿತಿದ್ದಿಲ್ಲ ನಾನೇ.
ನೀನು ಆ ಕುಸ್ತಿ ಯಮನೇನ ಮಗಳ.
ಹಾ, ಹೌದು.
ಮೂರು ಲೋಕದ ಪುಂಡ ಪ್ರಚಾರ ಕಿ ದೋಸ್ತರ ಹೋದಿನ್, ಹಾಜಿ ಸಾಹೇಬ್ ಕಿ ದೋಸ್ತರ ಹೋದಿನ್. ಕಲಿ, ಇಷ್ಟು ದಿನ ನೀ ಎಲ್ಲಿದ್ದಿ ಮತ್ತೆ ಹೆಂಗಿದ್ದಿ?
ಅಲ್ಲ ಮಾವ, ಅಲ್ಲ ಸಣ್ಣವಿದ್ದಾಗ ನನಗ್ ಒಂದಂದ್ರ ಒಂದ್ ತಾಸ್ ಬಿಟ್ಟಿರ್ತಿದ್ದಿಲ್ಲ, ಇಷ್ಟು ದಿವ್ಸ ಹ್ಯಾಂಗ್ ಬಿಟ್ಟಿದ್ದಿ?
ನೋಡ್ ಕಲಿ, ಹಗಲು ಹ್ಯಾಂಗ ಹಾಡ್ಕೊಂತ ದಿನ ಗಳಿತಿದ, ರಾತ್ರಿ ದಿನ ಭಾಳ ತ್ರಾಸ ನೋಡ್ ನನ್ಗ. ಯಾಕಂದ್ರ ಗೆಜ್ರಿಕಾಯಿ ತಿಂದ ನೀರು ಕುಡ್ದಂಗ ಆಗ್ತಿತ್ತು. ಕಲಿ, ಇನ್ನು ತಡ ಮಾಡಿದ್ರೆ ಕೆಲ್ಸ ಕೆಡ್ತೈತಿ. ನಡಿ ಗಪ್ನೆ ಇಲ್ಲೇ ಸಿದ್ದರಾಮೇಶ್ವರ ಗುಡಿಗೆ ಹೋಗಿ ಗಂಡ ಹೆಂಡತಿ ಆಗಿ ಶಿವಣ್ಣ ಚಿಕ್ಕಣ್ಣ ಮುಕ್ಕಣ್ಣ ವಿಷಕಂಠ ದಶಕಂಠ ಕಾಲ್ಕುಂಟ ಒಯ್ಕುಂಟ ಅಂತ ಬಡ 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 ಮಕ್ಕಳು ಹರಿದು ಹೆಸರಿಟ್ಟು ಬಿಡಮ್ಮ.
ಗಾಡಿ ಬಾ ಸ್ಪೀಡ್ ಐತಿ ಒಂದು. ಅಯ್ಯೋ ತಡ್ಕೋ ಮಾವ, ತಡ್ಕೋ, ಇಷ್ಟ ಯಾಕೆ ಅವಸರ ಮಾಡಾಕತ್ತಿ?
ಇನ್ನೇನ್ ತಡ್ಕೊಂತಿ, ನಿಮ್ಮ ಮಾವನ ನರ ಬಿಗದಂಗ ಆಗಿ ಮೈ ಅನ್ನೋದು ಕಾಲ್ ಕೆಂಡಾಗೈತಿ.
ಹಾ,
ನಿಮ್ಮ ಮಾವನದ ಖರೆ ಆದ್ರ ಒಗದ್ ಬಿಡ ಹಂಗಾದ್ರ.
ಶುರು ಮಾಡ ಹಂಗಾರ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀಲಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀಲಗತಿ, ಓಣಿ ಹಿಡಿದು ನಾ ಬರುವಾಗ ಮಡಿತೀರಿ ನಿಲ್ತೋ ಕಿಡಿಕ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದೆ ಕಿರಿಕ್ಯಾಗ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದೆ ಕಿರಿಕ್ಯಾಗ. ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಸಿದ್ದರಮನ ಜಾತ್ರ್ಯಾಗ ತುಂಬ ಹೊತ್ತಿ ತಲಿಮ್ಯಾಗ ಓಣಿ ಹಿಡಿದು ನೀ ಬರುವಾಗ ನವಿಲು ನಡಿಗೆ ನಡೆದಾಗ. ಸಿದ್ದರಮನ ಜಾತ್ರ್ಯಾಗ ತುಂಬ ಹೊತ್ತಿ ತಲಿಮ್ಯಾಗ ಓಣಿ ಹಿಡಿದು ನೀ ಬರುವಾಗ ನವಿಲು ನಡಿಗೆ ನಡೆದಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಳ್ಳ ಬಡದಂಗೈತು ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಳ್ಳ ಬಡದಂಗೈತು ನನ್ನ ಎದೆಯಾಗ. ಮೆಟ್ಟ ಮಾಡಿದಿ ಮನದಾಗ, ಮೆಟ್ಟ ಮಾಡಿದಿ ಮನದಾಗ, ಮೆಟ್ಟ ಮಾಡಿದಿ ಮನದಾಗ, ಮೆಟ್ಟ ಮಾಡಿದಿ ಮನದಾಗ. ಲಾ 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 ಲಾ.
ಕಲಿ, ಈಗ ನನಗ ಸಮಾಧಾನ ಆಯ್ತು ನೋಡು.
ಸಮಾಧಾನ ಆಯ್ತಾ?
ಇನ್ನು ಒಂದ್ 6 ತಿಂಗಳು ಜಗತ್ತೈತ್ ನನಗ.
ಹೌದಾ? ಹಂಗಾದ್ರ ನೋಡು, ನೋಡು, ಈ ವಿಷಯ ನಮ್ಮ ಅಪ್ಪಗ ಹೇಳೋದ್ ಬೇಡ. ಮೊದಲ ನಮ್ಮ ಅಪ್ಪನ ಒಪ್ಪಿಗೆ ತಗೊಳ್ಳೋಣ. ಅವ ಒಪ್ಪದ್ರ ಸರಿ, ಇಲ್ಲಾಂದ್ರ ಇಬ್ರು ಕೂಡಿ ಓಡ್ ಹೋಗೊಂಡ್ ಬಿಡೋಣ. ಆಮೇಲೆ ಹೊಯ್ಕೊಂತ ಕುಂದ್ರಲಕ್ ನಮ್ಮಪ್ಪ. ಏನಂತಿ?
ಕಲಿ, ನಿಮ್ಮ ಅಪ್ಪಗ ಕೊಂದ್ ಬಿಟ್ರೆ ಹೆಂಗಾದಿತ್ತು?
ಹಾ, ಏಯ್, ನಮ್ಮ ಅಪ್ಪನ ಕೊಂದು ನೀ ಏನ್ ಜೈಲ್ ಸೇರ್ಕೊಂತೇನು? ಆಮ್ಯಾಗ ನಾ ಏನ್ ಹೊಯ್ಕೊಂತ ಕುಂದ್ರಬೇಕಿಲ್ಲಿ?
ಸುಮ್ಮ ಹೋದ್ರ ಅಲ್ಲವ, ಊಟದಾಗ ಬಿಸಿ ಹಾಕಿ ಮುಗಿಸ್ಬಿಡಣ ಅವನಿಗೆ. ಏನಂತಿ?
ಅಲ್ಲ ಅಲ್ಲ, ಇವನು ಕೂಡ ಕೂಡಿ ಓಡಿ ಹೋಗ್ಬೇಕಂತೇನು ಪುನಃ ಮುಂಬೈಗೆ?
ಹಾ,
ಹೇಯ್, ಬದ್ಮಾಶ್ ನನ್ನ ಮಗನ, ಊಟದಾಗ ವಿಷ ಹಾಕಿ ಕೊಲ್ಬೇಕಂತ ಮಾಡಿದೆ ನನ್ನ ಮಗನ.
ಏಪ್ಪ, ಹಿಂಗ ಯಾಕೆ ಹೊಯ್ಕೊಂತ ಬರಾಕತ್ತಿ?
ಕಲಿ
ಏನಾತ್ ನಿನಗ?
ಕಲಿ, ನಿಮ್ಮ ಅಪ್ಪಗೆ ಚಂದ ಹೇಳು ತಿಳಿಸಿ, ಇರ್ಲಾ ಅಂದ್ರೆ ಈ ಮಗನ ಹೋಳಿ ಹುಣ್ಣಿನೇ ಮಾಡಿ ತೆಗಿತೀನಿ.
ಎಲ್ಲಪ್ಪ, ಹಗಲೆಲ್ಲ ಯಾಕೆ ಹೊಯ್ಕೊಂತೀನಿ?
ಹೊಯ್ಕೊಳ್ಳಾರ್ದೆ ಏನು ಮಾಡ್ಲಿ? ನಾ ಮಾಜಿ ಕುಸ್ತಿ ಪೈಲ್ವಾನ್, ನನ್ನ ಎದುರಿಗೆ ನಾ ನಿನಗೆ ಬಾಳಿ ತಿಂಡಿ ಬೆಳೆಸದಂಗೆ ಬೆಳೆಸಿದ. ಹೆಣ್ಣಂದ್ರೆ ನೀನೇ, ಗಂಡಂದ್ರೆ ನೀನೇ ಅಲ್ಲ, ನನ್ನ ಎದುರಿಗೆ ಕಲ್ಲಿ ಅಂತ ಅನ್ನಲ್ಲ.
ಹ್ಮ್ ಹ್ಮ್
ಹ್ಯಾಂಗ ತಡ್ಕೊಳ್ಳಿ ಮಗಳ, ಹ್ಯಾಂಗ ತಡ್ಕೊಳ್ಳಿ?
ತಕ್ಕೋರಪ್ಪ.
ಮಾವ, ನಿಮ್ಮ ಮಗಳು ಎಂದ ಸಾಮಾನ ತೋರ್ಸ್ಯಾಳ ಅಂದೇ ಬಂದೈತ್ ನೋಡ್ ನನ್ಗೆ ಧೈರ್ಯ.
ಕೇಳ್ದೇನೆ ಯವ್ವ, ಕೇಳ್ದಿ ನೀ ಮಾಡೋದು ಸುದ್ದಿ.
ನಾನ್
ಅದಕ್ಕೆ ಹೇಳ್ದನ, ಕಂಡ ಕಂಡವ್ರಿಗೆ ಸಾಮಾನ್ಯನಿಂದ ತೋರಿಸಬೇಡ ಅಂತ. ತೋರಿಸಬೇಡ ಅಂದ್ರೇನು? ಈಗ ಇವ ಒಬ್ಬನೇ ನೋಡಿ ನಿನ್ನ ಸಾಮಾನು ನೋಡಿ ಇಟ್ಟು ತಿಳ್ಕೊಂಡ ಮ್ಯಾಗ ಊರಾಗ ಹುರುಪಿನ ಹುಡುಗರು ತಿಳ್ಕೊಂಡಂದ್ರೆ ನಾ ಏನು ಮಾಡ್ಬೇಕಾಗ್ತದ? ಹಚ್ಚಿ ಹೊಯ್ಕೋಬೇಕಾಗ್ತದ.
ಏಪ್ಪ,
ಅದಕ್ಕೆ ನೀವು ಹೇಳೋದು ಏನಂದ್ರ ಸಾಕ್ಯವ ಇನ್ನ. ಈಗ ಇವ ಮಾವ ಅಂತ ಶುರು ಮಾಡಿದ್ರೆ ಇವನು ನೋಡೋಣ ನನಗೊಂದು ನೆನಪು ಬರ್ತೈತೆ.
ಏನ್ ನೆನಪು ಬರ್ತದ?
ಕೇಳಿಲ್ಲ ಹೇಳ್ತೀನಿ.
ಹೇಳ.
ಬಿಜಾಪುರ ಗೋಳು ಗುಮ್ಮಟ ಆದಿಲ್ಶಾಹಿ ಹ್ಯಾಂಗ್ ಕಟ್ಟಿ ಕೈ ಬಿಟ್ಟು ನೋಡು, ವೈಕುಂಠಕ್ಕೆ ಹೋದವ ಆದಿಲ್ಶಾಹಿ.
ಹಾ ಹಾ ಹಾ
ಈಗ ಹೊಸದಾಗಿವ ನಿನ್ನ ಗೋಳು ಗುಮ್ಮಟ ಮಾಡಿ ಉದ್ಧಾರ ಮಾಡಿ ಕೊಡಿ ಅಂದ್ರೆ ಇವು ಬಿ ಕೈ ಬಿಡವನೇ ತಂಗಿ.
ಇಲ್ಲ ಯಪ್ಪ, ಏಪ್ಪ ಇಲ್ ಬಾ ನೋಡು. ಅಲ್ಲ, ಮತ್ತ ನಾ ಏನು ಸಿಕ್ಕೋರಿಗೆ ನನ್ ಸಾಮಾನ್ ತೋರ್ಸಿಲ್ಲ.
ಹೌದ್ರಿ,
ಇವ ಅದನ್ನಲ್ಲ, ಇವ ನಿಮ್ ತಂಗಿ ಮಗ, ಅಂದ್ರ ನನ್ ಸೋದ್ರ ಮಾವ. ಅದಕ್ಕ ಇವನಿಗೆ ನನ್ ಸಾಮಾನ್ ತೋರ್ಸೀನಿ. ಏಪ್ಪ, ಇವ ರಂಗು ಮಾವ ಅದಾನ ಏಪ್ಪ.
ಇವ ರಂಗ್ ಇರ್ಲಕ್ಕ ನನ್ನ ಮಂಗ್ಯಾನ ಮಗ ಇರ್ಲಕ್ಕ ಹಾಗೆ ನಿನ್ನ ಸಾಮಾನು ತೋರಿಸ್ಬಾರ್ದೇವ.
ಹ್ಮ್
ನಿಂದು ಜನಸಂಖ್ಯೆ ಕಡಿಮೆ ಮಾಡೋ ಕೆಲಸ ಅದನ್ನ ಬಿಟ್ಟು ಇವನ್ ಸರಿ ಏನ್ ಡಿಸ್ಕೋ ಹೊಡ್ಲಿಕತ್ತಿದಿಲ್ಲ, ಮಕ್ಕಳ ಫ್ಯಾಕ್ಟರ್ ತೆರಿಬರ್ತೆ ಎಂದು ಮಾಸ್ತರ.
ಹ್ಮ್ ಹ್ಮ್ ಮಾಸ್ತರ್ ತರಿತಾನ?
ನಾ ಏನ್ ಹೊರಗಿನವ ಅಲ್ಲ ಹೋ ಮಾವ, ಸ್ವಂತ ನೀನು ಸ್ವಾದಗಳೇ ರಂಗ ಹೋ ಮಾವ.
ಹ್ಮ್
ಹೌದ್ರಿ, ನನ್ನ ಸ್ವಾದರಳಿಯ ಅಳಿಯ ಅಂತೇಳಿ ಹೊರಗೆ ಹಾಕಿದ್ರ ಇವ ನಮ್ ನಕ್ಷತ್ರದಾಗ ಹುಟ್ಟದಂಗ ಗಂಟು ಬಿದ್ದಾನ್ರಿ ಮಗ. ಏಯ್ ಮಾವ ಅಂತ ಹೇಳಿ ಎಲ್ಲರೂ ಚಾಪಿಗೆ ತೂತಾಕ್ತಾರಿ, ಇವ ಮೋಸುಲ್ಗೆ ಪಡ್ದಾಗ ತೂತ್ ಹಾಕ್ಬೇಕು. ಏಯ್ ತಮ್ಮ, ಈ ನನ್ನ ಮಗಳ ಸುದ್ದಿಗೆ ಬಂದಂದ್ರೆ ಮತ್ತ ನಿನಗೆ ಸುಮ್ಮನೆ ಬಿಡಂಗಿಲ್ಲ. ಯಾಕಂದ್ರೆ ಯವ್ವ
ಹಾ ಹೋಗೋಣ ಅಪ್ಪ, ಮಾವನ ಬಿಟ್ಟು ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು ಇಲ್ಲ,
ನಿನ್ನಂತ ಜೀವ, ನಿನ್ನ ಪ್ರಾಣ, ಯಾವ ದೈವ ತಂದವರು ಈಗ ಕಾಣನು.
ನಿನ್ನಂತ ಮಗಳು ಇಲ್ಲ, ನನಗೂ ಮಾತು ಎಲ್ಲ.
ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಹೋಗು ಹೋಗೋಲೆ ಮೊದಡೆ, ಆ ಹೋಗು. ಅದೇ ಅಂತ ಸಾಹೇಬಗೆ ಕೊಡ್ತೀನಿ ನೋಡ್ತೀನಿ. ನಿನ್ನ ಮಗಳ ಮನಸ್ಸ ಈ ಫಕೀರನ ಮೇಲೆ ಐತಿ. ಇನ್ನು ನಿನ್ನ ಮಗಳಿಗೆ ರಮಿಸಿ ಗದ್ದಲ ಹಾಕಿ ಇನ್ನು 3 ತಿಂಗಳ ಹೊಟ್ಟಿ ಮುಂದಕ್ಕೆ ತಂದು 6 ತಿಂಗಳು ನಿನಗೆ ಹೊಯ್ಕೊಳಕ್ ಹಚ್ಚಿ ಕೈಯ ಕೂಸ್ ಕೊಡಿಲ್ಲ ಅಂದ್ರೆ ಮಗನ ನನ್ನ ಹೆಸರು ಪಕ್ಕೇನೆಲ್ಲ ಬರ್ತೀನಿ ಮಗನ.